ಡೆತ್ ನೋಟು ಬರೆದಿಟ್ಟು ಬ್ಯಾಂಕ್ ಮ್ಯಾನೇಜರ್ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ anekal ತಾಲೂಕಿನ ಹಾರಗದ್ದೆ ಗ್ರಾಮದಲ್ಲಿ ನಡೆದಿದೆ. ಹಾರಗದ್ದೆಯ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರಕಾಶ್ ಆತ್ಮಹತ್ಯೆಗೆ ಶರಣಾಗಿರುವ ದುರ್ದೈವಿಯಾಗಿದ್ದು, ಮನೆಯಲ್ಲೇ ಮಧ್ಯಾಹ್ನ ಯಾರೂ ಇಲ್ಲದಂಥ ವೇಳೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಪ್ರಕಾಶ್ ವ್ಯವಸಾಯ ಸೇವಾ ಬ್ಯಾಂಕ್ನಲ್ಲಿ ಸಾಕಷ್ಟು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದು, ಬ್ಯಾಂಕ್ ಮ್ಯಾನೇಜರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಬ್ಯಾಂಕ್ನ ಸದಸ್ಯರು ಬೆದರಿಸಿ ಪ್ರಕಾಶ್ ಬಳಿ ಬ್ಯಾಂಕ್ ಹಣವನ್ನ ಪಡೆಯುತ್ತಿದ್ದಾರೆ. ಇದರಿಂದಲೇ ಪ್ರಕಾಶ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಸಹ ಕೇಳಿಬಂದಿದ್ದು, ಈ ಬಗ್ಗೆ ಕುಟುಂಬಸ್ಥರು ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಜೊತೆಗೆ ಡೆತ್ ನೋಟನ್ನ ವಶಕ್ಕೆ ಪಡೆದು ತನಿಖೆಯನ್ನ ಕೈಗೊಂಡಿದ್ದಾರೆ.
ಮೇಲೆ ಯಾವುದೋ ಮೊಕದ್ದಮೆಯನ್ನು ಹಾಕಿ ಅವನನ್ನು ಮಾನಸಿಕವಾಗಿ ಗೊಂದಲಕ್ಕೆ ಸಿಕ್ಕಿಸಿ ಅವನಿಂದ ಸಾಕಷ್ಟು ಇದು ಹಣ ವಸೂಲಿ ಮಾಡಿದ್ದಾರೆ. ಅದು ಡೆತ್ನ ನೋಟಲ್ಲಿ ಬರೆದಿದ್ದಾನೆ, ಸುಮಾರು 50 ಲಕ್ಷವರೆಗೂ ಸಹ ನಾನು ಕಲೆಕ್ಟ್ ಮಾಡಿದ್ದಾರೆ ನನ್ನ ಕಡೆಯಿಂದ ಅಂತ ಬರೆದಿದ್ದಾನೆ. ಆದ್ದರಿಂದ ಅದು ಊರಿನ ವ್ಯವಸ್ಥೆ ಆಗಿರೋದ್ರಿಂದ ಊರಲ್ಲೇ ಎಲ್ಲನೂ ಉಜ್ಜ ನ್ಯಾಯ ಮಾಡ್ತಾ ಇರೋದು ನನಗೆ ಸಹ ಇದು ಕಂಡು ಬರ್ತಾ ಇದೆ. ಯಾಕಂದರೆ ಇಷ್ಟೊತ್ತಿನವರೆಗೂ ಏನೂ ಆಕ್ಷನ್ ತಗೊಂಡಿಲ್ಲ ಆ ವ್ಯವಸ್ಥೆ ವಿರುದ್ಧ, ಎಲ್ಲನೂ ಒಳಗೊಳಗನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಎಲ್ಲ ಈ ಸಂಘಟನೆಗಳಾಗ್ಬೋದು, ಯುವ ಸಮುದಾಯ ಆಗ್ಬೋದು, ಇದ್ರ ವಿರುದ್ಧ ಧ್ವನಿ ಎತ್ತಬೇಕು. ಅವು
ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ರು?
ನಮಸ್ಕಾರ, ನನ್ನ ಹೆಸರು KS Nataraj ಅಂತ, ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿಯಮಿತ ಅಧ್ಯಕ್ಷರು ಹಾಗೂ BDCC bank ನಿರ್ದೇಶಕರು. ನಮ್ಮ ಸಂಸ್ಥೆಯಲ್ಲಿ CEO ಆಗಿದ್ದಂಥ ಎಂ ಪ್ರಕಾಶ್ ಅವರು ನಿನ್ನೆ ಮಧ್ಯಾಹ್ನ ನನಗೆ ಜಿಗಣಿಯಲ್ಲಿ ಫಂಕ್ಷನಲ್ಲಿದ್ದೆ. ಆಗ ಕೆಲವು ಹುಡುಗರು ಫೋನ್ ಮಾಡಿ ಈ ಥರ ಪ್ರಕಾಶ್ ಅವರು ತೀರೋದ್ರು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದಾರಿಯಲ್ಲೇ ತೀರೋದ್ರು ಅಂತ ವಿಷಯ ತಿಳಿಸಿದ್ರು. ತಕ್ಷಣ ಫಂಕ್ಷನನ್ನು ಬಿಟ್ಟು ನಾನು ಪುನರ್ ತೊಗೊಂಬಂದು ಅವ್ರಿಗೆ ಹಾಕ್ಬಿಟ್ಟು ಬಂದಾಗ ಇಲ್ಲೆಲ್ಲ ಹುಡುಗರೆಲ್ಲ ಇದ್ದು ಹಿಂಗೆ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ರು. ಬಟ್ ನನಗೂ ಏನಾಯಿತು ಅಂದರೆ ನ್ಯಾಚುರಲ್ ಡೆತ್ತು ಅಂತ ನಾನು ಅಂದ್ಕೊಂಡೆ. ಯಾಕೆ ಅಂದರೆ ನನ್ನ ಹತ್ರ 2 ದಿವ್ಸಕ್ಕೆ ಮೊದಲು ಬಂದಿದ್ದಾಗ ಆತ ವಿಪರೀತ ನಡುಗ್ತಾ ಇದ್ದ, ಒಂಥರ ಇದೇ ಇತ್ತು, ಸಿಕ್ಕಾಪಟ್ಟೆ ಶುಗರ್ ಜಾಸ್ತಿ ಆಗ್ಬಿಟ್ಟಿದೆಯಣ್ಣ ಅಂದ. ಹೋಗಿ ಫಸ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಪ್ಪ ನೀನು, ಆಮೇಲೆ ಇದೆಲ್ಲ ಸರಿ ಮಾಡಿಕೊಂಡು ಬಾ, ಆಮೇಲೆ ನೋಡೋಣ ಅಂತ ಹೇಳಿ ಕಳಿಸಿದ್ದೆ. ಅದೇ ನಾನು ಇರ್ಬೋದು ನಾನು ಅಂದ್ಕೊಂಡು ಎಲ್ಲೋ ಹೆಚ್ಚು ಕಮ್ಮಿ ಆಗಿರಬೇಕು, ಲೋ BP ಆಗಿರಬೇಕು ಅಂದ್ಕೊಂಡೆ. ತದನಂತರ ನಾವು ನಮ್ಮ ಸಂಸ್ಥೆ ಕಾನೂನಾತ್ಮಕವಾಗಿ ಏನು ತಗೊಳ್ಬೇಕೋ ನಾವು ಎಲ್ಲ ಈ ಮೇಲಧಿಕಾರಿಗೆ, ಯಾಕಂದರೆ ಈತನೇ CEO ಅಲ್ವಾ, ಎಲ್ಲ ಅದಕ್ಕೆ ಮೇಲಧಿಕಾರಿಗಳಿಗೆಲ್ಲ ಗಮನಕ್ಕೆ ತಂದಿದ್ವಿ. ಅವರು ನಮ್ಮ BDC bank supervisor, ನಮ್ಮ BDCC ಬ್ಯಾಂಕ್ಗೆ, ಆಮೇಲೆ AR DRಗೆ ಎಲ್ಲ ವಿಷಯ ತಿಳಿಸಿದರು.
ಟೈಮ್ ಈ ಥರ ನಮ್ಮ ಅಣ್ಣಗೆ, ನಮ್ಮ ಅಣ್ಣ ನನಗೆ ಹೇಳಿದ್ದೇನೆಂದರೆ, ಈ ಥರ ಹಿಂಗೆ ಪ್ರಾಬ್ಲಮ್ ಆಯಿತು, ಬ್ಯಾಂಕ್ ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅಮೌಂಟ್ ಬೇಕು ಅಂತ ಹೇಳಿದ್ದಾನೆ. ನಮ್ಮ ಅತ್ತಿಗೆ ಕೇಳಿದ್ದಾನೆ. ನಮ್ಮ ಅತ್ತಿಗೆ ಇದ್ಕೊಂಡು ನನ್ನ ಹತ್ರ ಬಂದು ಹೇಳಿದ್ರು. ಹೇಳಿದ ತಕ್ಷಣ ನಮ್ಮ ಅತ್ತಿಗೆ ಇದು ಸ್ವಲ್ಪ ಲ್ಯಾಂಡ್ ಇದು ನಮ್ಮ ಅಣ್ಣ ಅವ್ರು ನಮ್ಮ ತವ್ರ ಮನೆದೇ ಕೊಟ್ಟಿದ್ದರು.
ಪಿತ್ರಾರ್ಜಿತ ಆಸ್ತಿ ಕೊಟ್ಟಿದ್ರು, ಅದನ್ನ ಸೇಲ್ ಮಾಡಿ ಆ ಅಮೌಂಟ್ ತೊಗೊಂಬಂದು ನಾವು ಅಮ್ಮನಿಗೆ ಕೊಟ್ಟಿದ್ದೀರಿ. ತಿರ್ಗಾ ಮತ್ತೆ ನಾವು ಪ್ರಾಬ್ಲಮ್ ಏನಾಯ್ತು ಅಂತ ಕೇಳಿದೆ ನಾನು. ಕೇಳಿದ್ಕಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ ಅಂತ ಹೇಳಿದ್ರು. ಕೇಳಿದ ತಕ್ಷಣ ಮತ್ತೆ ಸರಿ, ನಾನು ಸುಮ್ಮನೆ ಆಗ್ಬಿಟ್ಟೆ. ಮತ್ತು ಆಮೇಲೆ ಅವ್ರು ಇದ್ಕೊಂಡು ತಿರ್ಗಾ ಬರೋರು ಹೋಗೋರು ಆರಾಮಾಗಿರೋರು. ತಿರ್ಗ ಮತ್ತೆ ಸಪ್ಪಾಗ್ಬಿಟ್ರು. ಯಾಕಂತ ಮತ್ತೆ ಹೋಗಿ ಮತ್ತೆ ನಾನು ಕೇಳಿದ್ದಕ್ಕೆ, ಇಲ್ಲ ಏನಿಲ್ಲ ಆರಾಮಾಗಿದ್ದೀನಪ್ಪ ಹಿಂಗಂದ್ರು. ಮತ್ತೆ ನಾವು ಮೊನ್ನೆ ಈ ಪ್ರಾಬ್ಲಮ್ ಈ ಥರ ಆಯ್ತಲ್ಲ, ಮನೆ ಹತ್ರ ಹೋದ ತಕ್ಷಣ ಆ ಥರ ಡೆತ್ ನೋಟು ಸಿಕ್ತು ನಮಗೆ. ಅದರಲ್ಲಿ ಸಂದೀಪು ಮತ್ತು ರೂಪಾ, ನಾಗರಾಜು, ಆಮೇಲೆ ಶ್ರೀನಿವಾಸು ಅವರೆಲ್ಲ ನಮ್ಗೆ ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಅವ್ರು ನಮಗೆ ಬ್ಲ್ಯಾಕ್
ನಾಗರಾಜು.
ಎಷ್ಟು ವರ್ಷಗಳಿಂದ ಅಲ್ಲಿ ಕೆಲಸಗಳು ಮಾಡ್ತಿದ್ರಿ ಅಲ್ಲಿ?
ಒಂದು.
ನಾವು ಅಲ್ಲೇ ಮಲಗಿದ್ವಿ ನಮ್ಮ ಬಾಡಿಗೆ ಮನೆಯಲ್ಲೇ. ನಮ್ಮ ಚಿಕ್ಕ ಮಗ ನಾವೆಲ್ಲ ಅಲ್ಲೇ ಮಲಗಿದ್ದು. ಮತ್ತೆ ನಾವು ಅಡುಗೆ ಮಾಡಬೇಕು ಅಂತ ಈ ಮನೆ ಹತ್ರ ಬಂದಿದ್ವಿ. ಆಮೇಲೆ ಇಲ್ಲೇ ಅಡುಗೆ ಮಾಡ್ತಾ ಇತ್ತು. ಅದಕ್ಕೆ ಬಾಕ್ಸ್ ಮಾಡಬೇಕು. ನಮ್ಮ ದೊಡ್ಡ ಮಗ ಹುಷಾರಿದ್ದಿಲ್ಲ, ಅವನು ಇಲ್ಲೇ ಮಲಗಿದ್ದ. ಆಮೇಲೆ ನಾನು ಕರ್ಕೊಬಂದ್ಬಿಟ್ಟು ಅಡುಗೆ ಮಾಡಿ ಎತ್ತು ಕಳಿಸ್ದೆ. ಅವ್ರ ಅಪ್ಪನ ಕರ್ಕೊಬಂದು, ಅಪ್ಪ ನನ್ನ ಸ್ಕೂಲ್ ಬಿಡ್ಬಾ ಅಪ್ಪ ಅಂತ ಕರೆದ. ಆಮೇಲೆ ಸರಿಯಪ್ಪ ಬರ್ತೀನಿ ಅಂದ್ಬಿಟ್ಟು ಅವ್ರು ಬಿಟ್ಬಿಟ್ಟು ಮನೆಗೆ ಹೋಗ್ಬಿಟ್ರು. ಆಮೇಲೆ ಮತ್ತೆ ನಾಗರಾಜ್ ಅಂತ ಬಂದರು. ನಾಗರಾಜ್ ಬಂದು, ಎಲ್ಲಮ್ಮ ಪ್ರಕಾಶ್ ಅಂತ ಕೇಳಿದ್ರು. ಇಲ್ಲಣ್ಣ ಗೊತ್ತಿಲ್ಲ, ಡ್ಯೂಟಿಗೆ ಬಂದವರಲ್ಲ ಅಣ್ಣ ಅಂತ ನಾನು ಕೇಳಿದೆ. ಇಲ್ಲಮ್ಮ ಬಂದಿಲ್ಲ, 2 ತಿಂಗಳಾಯ್ತು ಬಂದು ಅಂತ ಅವ್ರು ಹೇಳಿದ್ರು. ಸರಿ ಅಣ್ಣ ಹೋಗಿ ಕೇಳ್ತೀನಿ, ಏನಾಯಿತು ಅಂತ ಕೇಳ್ತೀನಿ ಅಂತಂದೆ. ಫೋನ್ ಮಾಡಿ ಮಾಡಿ ಮಾಡಿದೆ, ನಮ್ಮ ಮಗ ಹುಷಾರಿಲ್ಲ, ಮಾತ್ರೆ ಕೊಡಬೇಕು, ಏನು ಕೇಳು ಹೇಳು ಅಂತ ಕೇಳಿದೆ. ಅವರೇ ಕರ್ಕೊಂಡು ಹೋದ್ರು ಹಾಸ್ಪಿಟ್ಲಿಗೆ. ನಮ್ಗೆ ಗೊತ್ತಿಲ್ಲ ಟ್ಯಾಬ್ಲೆಟ್ ಯಾವ್ದು ಕೊಡೋದು ಅಂತ. ಮತ್ತು ಫೋನ್ ತೆಗ್ದಿಲ್ಲ ಮಗನೇ, ಎಲ್ಲೋ ಮೀಟಿಂಗಲ್ಲಿದ್ದಾರೆ, ಬೇಡ ಬಿಡು ಅಂತ ನಾನು ಕಟ್ ಮಾಡಿಸ್ದೆ ನಮ್ಮ ಮಗ ಕೈಯಲ್ಲಿ. ಆಮೇಲೆ ಅಣ್ಣ ಬಂದು ಈ ಥರ ಹೇಳಿದ್ರು. ಸರಿ ಆಯ್ತು ಅಣ್ಣ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ. ಸರಿ ಬಾಮ್ಮ ಅಲ್ಲಿಗೆ ಅಂತ ಅಂದ್ಬಿಟ್ಟು ಅವರು ಅಲ್ಲೇ ಇದ್ದರು. ನೋಡಮ್ಮ ಬಾಗಿಲು ತೆಗ್ದಿಲ್ಲ ಅಂತ ಅಂದ್ಬಿಟ್ಟು, ಆಮೇಲೆ ತೆಗ್ದ್ಮೇಲೆ ಫೋನ್ ಮಾಡಮ್ಮ ಬರ್ತೀನಿ ಮಾತಾಡೋಣ ಈ ಥರ.